ಬ್ರಹ್ಮಚಾರಿಣೀ ದೇವಿಯ ಕಿರುಪರಿಚಯ ಮತ್ತು ಬ್ರಹ್ಮಚಾರಿಣಿ ದ್ವಾದಶನಾಮಾವಳಿ. ನವರಾತ್ರಿಯ ಎರಡನೆಯ ದಿನ ನವದುರ್ಗೆಯರಲ್ಲಿ ಪಾರ್ವತಿಯ ಎರಡನೇ ರೂಪವಾದ ಬ್ರಹ್ಮಚಾರಿಣೀ ದೇವಿಯನ್ನು ಪೂಜಿಸಲಾಗುತ್ತದೆ. ಹಿಮವಂತನ ಮಗಳಾಗಿ ಜನಿಸಿದ ಪಾರ್ವತೀ ದೇವಿಯು ಶಿವನನ್ನೇ ತನ್ನ ಪತಿಯಾಗಿ ಪಡೆಯಬೇಕೆಂದು ಹಂಬಲಿಸಿ ಸಾವಿರಾರು ವರ್ಷಗಳ ಕಾಲ ಆಹಾರ, ನೀರು, ನಿದ್ರೆ ಎಲ್ಲವನ್ನೂ ತ್ಯಜಿಸಿ ತಪಸ್ಸನ್ನು ಕೈಗೊಳ್ಳುತ್ತಾಳೆ. ತಪಸ್ಸಿನ ಸಂದರ್ಭದಲ್ಲಿ ಶಿವನಿಗೆ ಅತ್ಯಂತ ಪ್ರಿಯವಾದ ಬಿಲ್ವಪತ್ರೆಯ ಎಲೆಗಳನ್ನು ಮಾತ್ರವೇ ಸೇವಿಸುತ್ತಾಳೆ. ತಾಯಿಯ ತಪಸ್ಸಿಗೆ ಬ್ರಹ್ಮರ್ಷಿ ನಾರದ ಮುನಿಗಳು ಮಾರ್ಗದರ್ಶನವನ್ನು ತೋರುತ್ತಾರೆ. ಇಲ್ಲಿ ಬ್ರಹ್ಮ ಎಂದರೆ ತಪಸ್ಸು ಹಾಗೂ ಚಾರಿಣಿ ಎಂದರೆ ಅನುಸರಿಸುವುದು. ಆದ್ದರಿಂದಲೇ ತಾಯಿಯಾದ ಪಾರ್ವತಿ ಬ್ರಹ್ಮಚಾರಿಣೀ ದೇವಿ ಎಂದು ಕರೆಸಿಕೊಳ್ಳುತ್ತಾಳೆ. ಹಂಸ ಬ್ರಹ್ಮಚಾರಿಣೀ ದೇವಿಯ ವಾಹನ. ನವದುರ್ಗೆಯರ ಕುರಿತಾದ ಮಂತ್ರಗಳನ್ನು ಈಗಾಗಲೇ ಪ್ರಕಟಿಸಲಾದ ಶ್ರೀ ನವದುರ್ಗಾ ಸ್ತೋತ್ರದಲ್ಲಿ ಕಾಣಬಹುದಾಗಿದೆ. ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ. ಬ್ರಹ್ಮಚಾರಿಣಿ ದ್ವಾದಶನಾಮಾವಳಿ. ಓಂ ಅನೇಕರತ್ನರಂಜಿತಾಯೈ ನಮಃ. ಓಂ ದಿವ್ಯಸಿಂಹಾಸನಾಧಿದೇವತಾಯೈ ನಮಃ. ಓಂ ಸ್ರಗ್ಧರಾಯೈ ನಮಃ. ಓಂ ಮೇಧಾಯೈ ನಮಃ. ಓಂ ಧೃತ್ಯೈ ನಮಃ. ಓಂ ಭದ್ರಕಾಳ್ಯೈ ನಮಃ. ಓಂ ಅಂಬಿಕಾಯೈ ನಮಃ. ಓಂ ವೇದಗರ್ಭಾಯೈ ನಮಃ. ಓಂ ಶಿವದೂತ್ಯೈ ನಮಃ. ಓಂ ಶಾಂಭವ್ಯೈ ನಮಃ. ಓಂ ಶಂಖಚಕ್ರಧಾರಿಣ್ಯೈ ನಮಃ. ಓಂ ಶ್ರೀ ಮಹಾಲಕ್ಷ್ಮ್ಯೈ ನಮಃ. ಇತಿ ಶ್ರೀ ಬ್ರಹ್ಮಚಾರಿಣಿ ದ್ವಾದಶನಾಮಾವಳಿ ಸಂಪೂರ್ಣಂ.